ಸಖತ್ ಚಿಲ್ಲಿ ಪೌಡರ್ ಎಲ್ಲರಿಗೂ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಎಂಟು ವರ್ಷ ನಂತರ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಸಿನಿಮಾ ಮಾಡ್ತಿರೋದು ಅಂಡ್ ಬರ್ಜರಿ ಇಲ್ಲೇ ಮುಹೂರ್ತ ನಡೆದಿದ್ದು ಸಿನಿಮಾ ಸೊ ಈ ಸಿನಿಮಾ ಕ್ರಿಮಿನಲ್ ಕೂಡ ಇಲ್ಲೇ ಮುಹೂರ್ತ ನಡೀತಿದೆ ತುಂಬಾ ಖುಷಿ ಇದೆ ಈ ಒಂದು ಹೊಸ ತಂಡದ ಜೊತೆಗೆ ನಾನು ಅಸೋಸಿಯೇಟ್ ಆಗ್ತಿರೋದು ಇಲ್ಲಿ ಧ್ರುವ ಜೊತೆ ಕೆಲಸ ಮಾಡಿದ್ದೀನಿ ವೈದ್ಯ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಉರುಳಿ ಮಾಸ್ಟರ್ ಜೊತೆ ಕೆಲಸ ಮಾಡಿದ್ದೀನಿ ಚಂದನ್ ಜೊತೆ ಕೆಲಸ ಮಾಡಿದ್ದೀನಿ ಸೊ ಫಾರ್ ದ ಫಸ್ಟ್ ಟೈಮ್ ನನ್ನ ಮತ್ತು ಗೋಲ್ಡ್ ಮೈನ್ಸ್ ಕಂಪ್ನಿ ಜೊತೆ ಅಸೋಸಿಯೇಷನ್ ಆಗ್ತಿರೋದು ಈ ಒಂದು ಸಿನಿಮಾಗೆ ಸೊ ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅವರ ಮೊದಲನೇ ಚಿತ್ರ ಇದು ಕ್ರಿಮಿನಲ್ ಆ್ಯಂಡ್ ಹಾರ್ಟ್ಲಿ ವೆಲ್ಕಮಿಂಗ್ ಯು ಸರ್ ಐ ಆಮ್ ವೆಲ್ಕಮಿಂಗ್ ಯು ಹಾರ್ಟ್ಲಿ ವೆಲ್ಕಮ್ ಟು ಅವರ್ ಇಂಡಸ್ಟ್ರಿ ಫುಲ್ ಫ್ಲೆಡ್ಜ್ ಆಗಿ ಅವರು ನಮ್ಮ ಸಿನಿಮಾ ಮೊದಲೇ ಬಾರಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಹಾಗೆ ಆ್ಯಕ್ಚುಲಿ ತಾರಮ್ಮ ಜೊತೆಗೂ ನಾನು ಸಿನಿಮಾ ಮಾಡಿದ್ದೀನಿ ಇದು ನನ್ನ ಮೂರನೇ ಚಿತ್ರ ಅಮ್ಮ ಜೊತೆಗೆ ಸಿನಿಮಾ ಮಾಡ್ತಿರೋದು ಆ್ಯಂಡ್ ರಾಜ್ಗುರು ಅವರು ನಮ್ಮ ಡೈರೆಕ್ಟರ್ ಸರ್ ಸಿನಿಮಾ ಕತೆ ಬ ನನಗೆ ಇನ್ಫ್ಯಾಕ್ಟ್ ಇದನ್ನು ಹೇಳಿ ಹೇಳಲೇಬೇಕು ಐ ಶುಡ್ ಮೆನ್ಷನ್ ದಿಸ್ ಫಸ್ಟು ನನಗೆ ಕಾಲ್ ಬಂದಿದ್ದು ಧ್ರುವ ಇಂದ ಏನು ಮಾಡ್ತಿದ್ಯಾ ಓಕೆ ಸಿನಿಮಾ ಮಾಡ್ತಿದ್ದೀನಿ ನಾನು ಹೇಗಿದೆ ಡೇಟ್ಸು ಅಂತ ಕೇಳಿತು ಎಸ್ ಎ ಡೇಟ್ಸ್ ಶೂಟಿಂಗ್ ಇದೆ ಹಿಂಗಿದೆ ಹಾಗಿದೆ ಐ ಐ ವಾಂಟ್ ಯು ಟು ಬಿ ಅ ಪಾರ್ಟ್ ಆಫ್ ಮೈ ಫಿಲ್ಮ್ ನೆಕ್ಸ್ಟ್ ಮಾಡುವಂಥ ಸಿನಿಮಾ ಯಾರೂ ಏನು ಯಾವ ಪ್ರೊಡಕ್ಷನ್ ಯಾವ ಡೈರೆಕ್ಟರ್ ಅಂತ ಕೇಳಿಲ್ಲ ಐ ಜಸ್ಟ್ ಸೆಟ್ ಎಸ್ ಯಾಕೆ ಅಂದರೆ ನಾನು ಕೇಳ್ಪಟ್ಟಿದೆ ನೆಕ್ಸ್ಟ್ ಕತೆ ಇದ್ರೂ ಅವರು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ ಒಂದು ಕಲ್ಟ್ ಪೇಸ್ಡ್ ಆ್ಯಂಡ್ ರಿಯಲ್ ಲವ್ ಸ್ಟೋರಿ ಸಬ್ಜೆಕ್ಟ್ ಮಾಡ್ತಿದ್ದಾರೆ ಅಂತ ಸೊ ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೆ ಬಟ್ ಧ್ರುವ ಹಿಮ್ಸೆಲ್ಫ್ ಕಾಲ್ಡ್ ಮಿ ಆ್ಯಂಡ್ ವೆನ್ ಇ ಅಪ್ರೋಚ್ ಮೀ ಟು ಬಿ ಅ ಪಾರ್ಟ್ ಆಫ್ ಹಿಸ್ ಫಿಲಮ್ ಐ ವಾಸ್ ವೆರಿ ಹ್ಯಾಪಿ ಆ್ಯಂಡ್ ಐ ವಿಥೌಟ್ ಸೆಕೆಂಡ್ ಥಾಟ್ ಐ ಸೆಟ್ ಎಸ್ ಮಾಡ್ತೀನಿ ಅಂತ ಹೇಳಿದ ಕೂಡಲೇ ಅವರು ರಾಜ್ಗುರು ಅವ್ರನ್ನ ನಮ್ಮ ಮನೆಗೆ ಕಳಿಸಿ ನ ಸ್ಟೋರಿ ನರೇಷನ್ಗೆ ನನಗೆ ಹೇಳಿದರು ಆ್ಯಂಡ್ ಡೈರೆಕ್ಟರ್ ಸರ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ ಸತ್ಯವಾಗಲೂ ಒಂದು ಮಾತು ಹೇಳ್ತೀನಿ ಗೊತ್ತಿಲ್ಲ ಈ ಕತೆ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನಿಸುತ್ತೆ ಫಸ್ಟ್ ಪ್ರಶ್ನೆ ಕೇಳಿದ್ದು ಈ ಸಬ್ಜೆಕ್ಟ್ ಹೇಗೆ ಧ್ರುವ ಅವರು ಒಪ್ಕೊಂಡ್ರು ಈ ಪಾತ್ರ ಹೇಗೆ ಧ್ರುವ ಅವರು ಒಪ್ಕೊಂಡ್ರು ಇಮಿಡಿಯೇಟ್ಲಿ ನಾನು ಧ್ರುವಾಗೆ ಕಾಲ್ ಮಾಡಿ ಕೇಳಿದೆ ಈ ಥರ ಸೀನ್ಸ್ ಎಲ್ಲ ಇದೆ ನೀನು ಸತ್ಯವಾಗ್ಲೂ ಒಪ್ಕೊಂಡ್ಯ ಈ ಥರ ಸೀನ್ಸ್ ನಾವು ಮಾಡೋದಕ್ಕೆ ಈ ಪಾತ್ರ ಮಾಡೋದಕ್ಕೆ ಅಂತ ಫರ್ ದ ಫಸ್ಟ್ ಟೈಮ್ ಐ ರಿಲಿ ಫೆಲ್ಟ್ ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ನ ಧ್ರುವ ಟ್ರೈ ಮಾಡ್ತಿರೋದು ಭಾಷೆ ಆಗಿರ್ಬೋದು ಆಮೇಲೆ ಪಾತ್ರ ಆಗಿರ್ಬೋದು ಪಾತ್ರದಲ್ಲಿ ಇರೋವಂಥ ಒಂದು ಒಂದು ಧೈರ್ಯ ಆಮೇಲೆ ಆ ಒಂದು ಕತ್ತು ಆಮೇಲೆ ಆ ಪಾತ್ರಕ್ಕೆ ಬೇಕಾದಂಥ ಒಂದಷ್ಟು ಅಭಿನಯ ಏನಿದೆ ಅಲ್ವಾ ಈ ಸಿನಿಮಾ ನನ್ನ ನನ್ನ ಅಂದರೆ ಒಬ್ಬ ಫ್ರೆಂಡ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಇದು ಅವನ ಏಳನೇ ಚಿತ್ರ ದಿಸ್ ಸೆವೆಂತ್ ಫಿಲಮ್ ಕ್ರಿಮಿನಲ್ ಇಸ್ ಗೋಯಿಂಗ್ ಟು ಬಿ ದ ಬೆಸ್ಟ್ ಫಿಲಮ್ ಇನ್ ಎಸ್ ಕರಿಯರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಕತೆ ಕೇಳಿದಲ್ಲಿ ಇದೇ ಅನಿಸಿದ್ದು ನನಗೆ ಅದೇನೋ ಗೊತ್ತಿಲ್ಲ ಎಲ್ಲ ಪಾತ್ರ ಎಲ್ಲ ಸಿನಿಮಾ ನಾವು ನೋಡಿದ್ದೀವಿ ಬಟ್ ಈ ಪಾತ್ರ ಇಸ್ ವೆರಿ ಸ್ಪೆಷಲ್ ನನಗೆ ಗೊತ್ತಿಲ್ಲ ಅವನ ಇಡೀ ಕರಿಯರಲ್ಲಿ ನನಗೆ ಇದು ತುಂಬ ಸ್ಪೆಷಲ್ ಅಂತ ಅನಿಸಿರುವಂಥ ಪಾತ್ರ ಶಿವ ಈ ಸಿನಿಮಾ ಟೈಟಲ್ ಬಗ್ಗೆ ಅದೆಷ್ಟು ಕಿತ್ತಾಡಿದ್ದೀವಿ ತಲೆ ಕೆಡಿಸ್ಕೊಂಡಿದ್ದೀವಿ ಸೊ ಫೈನಲಿ ವಿ ಕೇಮ್ ಅಪ್ ವೆತ್ ಟೈಟಲ್ ಕಾಲ್ಡ್ ಕ್ರಿಮಿನಲ್ ಅಂತ ಸಿನಿಮಾ ಕ್ರಿಮಿನಲ್ ಯಾರಾಗ್ತಾರೆ ಯಾರು ಇರ್ತಾರೆ ಅಂತ ಸಿನಿಮಾ ಬಂದಾಗ ಗೊತ್ತಾಗುತ್ತೆ ಜೊತೆಗೆ ಪಾರ್ವತಿ ಅನ್ನೋ ಪಾತ್ರ ನನಗೆ ತುಂಬಾ ಇಷ್ಟ ಆಗಿರೋಂಥ ಪಾತ್ರ ಶಿವ ಎಷ್ಟು ಒಂದು ಗಾಂಭೀರ್ಯವಾಗಿ ಅ ಫಿರೋಷಿಯಸ್ ಆಗಿ ತುಂಬ ಲವ್ವಬಲ್ ಆಗಿರ್ತನೋ ಪಾರ್ವತಿ ಕೂಡ ಅಷ್ಟೇ ಸಟಲ್ ವೆರಿ ಲವ್ವಬಲ್ ಅವಳು ಅಷ್ಟೇ ಫಿರೋಷಿಯಸ್ ಆಗಿರ್ತಾಳೆ ನನಗೆ ಧ್ರುವಾಗೆ ಇಟ್ ಇಸ್ ಈಕ್ವಲ್ ಸ್ಪೇಸ್ ಅಂತ ಹೇಳ್ಬೋದು ಸಿನಿಮಾದಲ್ಲಿ ಈಗ ಬರ್ ಬರುವಂಥ ಸಿನ್ಮಾಗಳು ಹೀರೋಯಿನ್ಸ್ಗಳಿಗೆ ಒಂದೆರಡು ಮೂರು ಹಾಡು ಒಂದು ಒಂದಷ್ಟು ಒಂದು ಒಂದು ಹತ್ತು ಹನ್ನೆರಡು ಸೀನ್ಸ್ ಸಿಗೋದೇ ಒಂದು ಕಷ್ಟ ಅಂಥದ್ರಲ್ಲಿ ಫುಲ್ ಫ್ಲೆಡ್ಜ್ ಆಗಿ ಸಿಗೋವಂಥ ಪಾತ್ರ ಇದು ನನಗೆ ಪಾರ್ವತಿ ಥ್ಯಾಂಕ್ ಯು ಸೋ ಮಚ್ ಡೈರೆಕ್ಟರ್ ಸರ್ ತುಂಬ ಅದ್ಭುತವಾಗಿ ಸಿನಿಮಾ ಕತೆಗಳನ್ನ ಬರ್ ಬರೆದಿಟ್ಕೊಂಡಿದ್ದಾರೆ ಹಾಗೆ ಪಾತ್ರಗಳನ್ನ ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಅವರು ಆ್ಯಂಡ್ ವೈದ್ಯ ಸರ್ ಜೊತೆ ಕೆಲಸ ಮಾಡಿರೋದ್ರಿಂದ ಅವರು ಅದನ್ನು ಎಷ್ಟು ಚೆನ್ನಾಗಿ ಪಿಕ್ಚರೈಸ್ ಮಾಡ್ತಾರೆ ಅನ್ನೋದು ಡೌಟೇ ಇಲ್ಲ ಆ್ಯಂಡ್ ಚಂದನ್ ಕಂಪೋಸಿಷನ್ ಐ ಆಮ್ ಈಗಲಿ ವೇಟಿಂಗ್ ಯಾವ ಥರ ಕಂಪೋಸ್ ಮಾಡ್ತಾರೆ ಅಂತ ಸೊ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ ನಮ್ಮ ತಂಡಕ್ಕೆ ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಾದ್ರೆ ಇದು ಹೊಸ ಇದು ಈ ಹನ್ನೆರಡು ಹದಿಮೂರು ವರ್ಷದಲ್ಲಿ ನನ್ನ ಕರಿಯರಲ್ಲಿ ಹೊಸದು ಇದು ಈ ಥರ ಕಡಲೆಕಾಯಿ ಪರ್ಶಲ್ಲಿ ಬಂದು ಸಿನಿಮಾ ಮುಹೂರ್ತ ಮಾಡಿದೆಯಲ್ಲ ಒಂದು ಹೊಸ ಫೀಲ್ ಆ್ಯಂಡ್ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ನಾವು ಸಿನಿಮಾ ರಿಲೀಸ್ ಆದಾಗ ಇಲ್ಲ ಸಿನಿಮಾ ತೇ ರಿಲೀಸ್ ಆಗೋಕ್ಕಿಂತ ಮುಂಚೆ ಜನಗಳ ಜೊತೆ ಇಂಟ್ರ್ಯಾಕ್ಷನ್ ಇರುತ್ತೆ ಮೊದಲನೇ ಬಾರಿಗೆ ಮುಹೂರ್ತದಲ್ಲಿ ಈ ಥರ ಒಂದು ಇಂಟ್ರ್ಯಾಕ್ಷನ್ ಇರುತ್ತಲ್ಲ ಜನರ ಜೊತೆ ಅದು ತುಂಬ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ ಯಾಕೆ ಅಂದರೆ ವೇದಿಕೆ ಮೇಲೆ ಬಂದಾಗ ಅವರು ನಮಗೆ ರೆಸಿಪ್ರೋಕೇಟ್ ಮಾಡ್ತಾರಲ್ಲ ಅದು ಕೇಳಿದಾಗ ಒಂದು ಎಕ್ಸ್ಟ್ರಾ ಎನರ್ಜಿ ನನಗೆ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಅದೊಂದು ಎನರ್ಜಿನೇ ಅದು ಒಂದು ಕಿಕ್ ಅದು ನಮಗೆ ಏನೋ ಒಂದು ಸಂತೋಷ ಕೂ ಅಂತ ಕೂಗು ವಿಸಿಲು ಬಂದಾಗ ಹಬ್ಬ ಸದ್ಯ ಇನ್ನೂ ಬದುಕಿದ್ದೀವಿ ನಾವು ಇಂಡಸ್ಟ್ರಿಲಿ ಅಂತ ಅನಿಸುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಈ ಒಂದು ಐಡಿಯಾನ ಅಡಾಪ್ಟ್ ಮೀನ್ ಲೈಕ್ ಇಂಪ್ಲಿಮೆಂಟ್ ಮಾಡಿದ್ದಕ್ಕೆ ಅದನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಕ್ಕೆ ಆ್ಯಂಡ್ ವರುಣ್ ಈಸ್ ಲೈಕ್ ಈಸ್ ಲೈಕ್ ಮೈ ಬ್ರದರ್ ಅಂತ ಹೇಳಲ್ಲ ವರುಣ್ ಅಣ್ಣನೇ ಅದು ಹಿ ಆಸ್ ಟೇಕನ್ ದ ಇನಿಷಿಯೇಟಿವ್ ಈ ಒಂದು ಈವೆಂಟ್ನ ಆರ್ಗನೈಸ್ ಮಾಡಿರೋವಂಥದ್ದು ನಮ್ಮ ತಂಡ ತುಂಬ ಅದ್ಭುತವಾಗಿ ಪ್ಲ್ಯಾನ್ ಮಾಡಿರುವಂಥದ್ದು ಆ್ಯಂಡ್ ಆಲ್ ದಾಡಿ ಗಾರ್ಡ್ಸ್ ಥ್ಯಾಂಕ್ ಯು ಸೋ ಮಚ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೀಡ್ಯಾದವರು ಮೀಡಿಯಾ ಮಾಧ್ಯಮದವ್ರಿಗೆ ತುಂಬ ತಾಳ್ಮೆಯಿಂದ ನೀವಿದ್ದು ಯಾವುದೇ ಥರ ಗಲಿ ಬಿಲಿ ಆದಾಗ್ಲೂ ಸ್ವಲ್ಪ ತಾಳ್ಮೆ ತೊಗೊಂಡು ನೀವಿಲ್ಲಿರೋದಕ್ಕೆ ಸಿನ್ಸಿಯರ್ ಥ್ಯಾಂಕ್ಸ್ ಟು ಆಲ್ ಆಫ್ ಯು ಇನ್ನು ಯಾರನ್ನಾದರೂ ಬಿಟ್ಟಿದರೆ ಕ್ಷಮಿಸಿ ಆ್ಯಂಡ್ ಅಭಿಮಾನಿಗಳಿಗೆ ಫಾರ್ ಎವರ್ ವಿ ಹ್ಯಾವ್ ಟು ಥ್ಯಾಂಕ್ ನಮ್ಮ ಉಸಿರೋವರೆಗೂ ಥ್ಯಾಂಕ್ಸ್ ಹೇಳ್ತಾನೆ ಇರಬೇಕಾಗತ್ತೆ ನಮಗೆ ಥ್ಯಾಂಕ್ ಯು ಸೋ ಮಚ್ ಗಣೇಶನ ಆಶೀರ್ವಾದ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್